ನಮಸ್ಕಾರ, Arogya Darpana ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನಮನೆ. ಹೊಟ್ಟೆ ಜಾಸ್ತಿ ತಂಪಾದಾಗ ಅಜೀರ್ಣಗಳಾಗತ್ತೆ. ಅನ್ನ ಸರಿಯಾಗಿ ಊಟ ನಾವು ಮಾಡಿದ ಆಹಾರಗಳು ಸರಿಯಾಗಿ ಜೀರ್ಣ ಆಗೋದಿಲ್ಲ. ಆಗ ಏನು ಮಾಡಬೇಕು ಅಂತಂದರೆ, ಕಾಲಿನಲ್ಲಿ ಬರ್ತಕ್ಕಂಥ ಲಿವರ್ ತ್ರೀ ಪಾಯಿಂಟನ್ನು ನೀವು ಪ್ರೆಸ್ ಮಾಡಬೇಕು. ಈ ಥರ ಈ ಲಿವರ್ ತ್ರೀ ಪಾಯಿಂಟನ್ನು ನೀವು ಎರಡೂ ಕಾಲಲ್ಲಿ ಒಂದು ಇಪ್ಪತ್ತಿಪ್ಪತ್ತು ಸಲ ಪ್ರೆಸ್ ಮಾಡಿದರೆ ನಿಮ್ಮ ಹೊಟ್ಟೆ ಚುರುಕಾಗತ್ತೆ, ಅಗ್ನಿತತ್ವ ಜಾಸ್ತಿ ಆಗತ್ತೆ. ಹಾಗಾಗಿ ನೀವು ತಿಂದ ಆಹಾರ ಚೆನ್ನಾಗಿ ಜೀರ್ಣ ಆಗತ್ತೆ. ಇನ್ನೊಂದೇನು ಮಾಡ್ಬೋದು ಅಂತಂದರೆ, ಈ ಸ್ಕೈ ಬ್ಲೂ ಕಲರ್ ಈ ಪೆನ್ನಿಂದ ಈ ಸ್ಟಮಕ್ ಪಾಯಿಂಟ್ ಇಲ್ಲಿ ಪ್ರೆಸ್ ಮಾಡಿಕೊಂಡು ಸ್ಕೈ ಬ್ಲೂ ಕಲರನ್ನು ಹಚ್ಚಬೇಕು. ನೀವು ಬಲಗೈನಲ್ಲಿ ತೋರಿಸ್ತಾ ಇದ್ದೀನಿ, ಬಲಗೈಲಿ ಕೂಡ ಹಚ್ಬೋದು, ಎರಡು ಕೈಲಿ ಹಚ್ಬೋದು. ಈ ಸ್ಕೈ ಬ್ಲೂ ಕಲರ್ ಹಚ್ಚಿದಾಗ ನಿಮಗೆ ಸ್ಟಮಕ್ನಲ್ಲಿ ಅಗ್ನಿತತ್ವ ಜಾಸ್ತಿಯಾಗಿ ಆಹಾರ ಚೆನ್ನಾಗಿ ಜೀರ್ಣ ಆಗತ್ತೆ. ಅದಕ್ಕೆ ಇನ್ನೊಂದು ವಿಧಾನ ಏನಂದರೆ, ಈ ಥರ ಟೇಪಿಗೆ ಶುಂಠಿಯನ್ನು ಜಜ್ಜಿ ಟೇಪಿಗೆ ಹಚ್ಚಿ ಈ ಟೇಪಿಗೆ ಟೇಪನ್ನು ಕೈಗೆ ಅಂಟಿಸ್ಕೋಬೋದು. ಶುಂಠಿಯನ್ನು ಒಂದು ಹತ್ತು ಹದಿನೈದು ನಿಮಿಷ ಮಾತ್ರ ಇಟ್ಕೊಳ್ಳಿ. ತುಂಬ ಸ್ಟ್ರಾಂಗ್ ಶುಂಠಿ ಸಾಕಾಗತ್ತೆ ಹತ್ತು ಹದಿನೈದು ನಿಮಿಷ ಇಟ್ಕೊಂಡ್ರೆ. ಇದರಿಂದ ನಿಮಗೆ ತುಂಬ ಹೊಟ್ಟೆ ತಂಪಾಗಿ ಅಜೀರ್ಣ ಆಗಿ ಈ ಅಸಿಡಿಟಿ ಆದಾಗ ನೀವು ಈ ಪಾಯಿಂಟ್ಗಳನ್ನು ಪ್ರೆಸ್ ಮಾಡಿ ಕಲ್ಲರನ್ನು ಹಚ್ಚಿ ಈ ಥರ ಶುಂಠಿಯನ್ನು ಜಜ್ಜಿ ಮಾಡಿ ಜಜ್ಜಿ ಹಚ್ಕೋಬೋದು. ಇದರಿಂದ ನಿಮ್ಮ ಹೊಟ್ಟೆಯಲ್ಲಿ ಅಗ್ನಿತತ್ವ ಜಾಸ್ತಿಯಾಗಿ ತಿಂದಿರ್ತಕ್ಕಂಥ ಆಹಾರ ಚೆನ್ನಾಗಿ ಜೀರ್ಣ ಆಗತ್ತೆ. ತುಂಬ ಒಳ್ಳೆಯ ಫಲಿತಾಂಶ ಸಿಗುತ್ತೆ ನಿಮಗೆ. ಇದನ್ನು ನೀವು ಪ್ರಯೋಗ ಮಾಡಿ ಪ್ರಯೋಜನವನ್ನು ಪಡ್ಕೊಳ್ಳಿ ಮತ್ತು ಕಮೆಂಟ್ಸ್ ಮೂಲಕ ಹತ್ತಾರು ಜನಕ್ಕೆ ತಿಳಿಸಿ. ನಮಸ್ಕಾರ.